ಭಾರತದೊಂದು ಪ್ರಾಚೀನ ಪರಂಪರೆಯನ್ನ ಪುನರುಜ್ಜೀವಗೊಳಿಸ್ತಕ್ಕಂಥ ಒಂದು ವಿಶಾಲ ದೃಷ್ಟಿಕೋನ ಇಟ್ಕೊಂಡು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರ ಒಂದು ದೂರದೃಷ್ಟಿತ್ವ, ಇದರ ಕಾರಣವಾಗಿ ಇವೆಲ್ಲವೂ ಕೂಡ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ನಮಗೆಲ್ಲರೂ ಕೂಡ ತುಂಬಾ ಸಂತೋಷನ ತಂದಿದೆ. ಮತ್ತೊಂದು ಕಡೆ ರಾಜ್ಯದಲ್ಲಿರ್ತಕ್ಕಂಥ Congress ಸರ್ಕಾರ ಎಲ್ಲೋ ಒಂದು ಕಡೆ ಅವರಿಗೆ ದ್ವಂದ್ವ ನಿಲುವುಗಳು ಒಂದ್ ಕಡೆ ಆದ್ರೆ ಸಾಕಷ್ಟು ಗೊಂದಲದಲ್ಲಿ ರಾಜ್ಯ ಸರ್ಕಾರ, Congress ಸರ್ಕಾರ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ ರಾಮಜಪ ನಡೀತಾ ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಶ್ರೀಕಾಂತ್ ಪೂಜಾರಿಯನ್ನ ದುರುದ್ದೇಶದಿಂದಲೇ ಅವನನ್ನ ಅರೆಸ್ಟ್ ಮಾಡಿ, ಕೋರ್ಟಿನ ಒಂದು ಕುಟ ನೆಪ ಕುಂಟು ನೆಪವನ್ನು ಹೇಳಿಕೊಂಡು ಅವನ ಅರೆಸ್ಟ್ ಮಾಡಿ, ಅಂದ್ರೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಇಡೀ ದೇಶದಲ್ಲಿ ಇವತ್ತೇನೋ ರಾಮಜಪ ನಡೀತಾ ಇದೆ, ಇವತ್ತು ಎಲ್ಲ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಈ ವಾತಾವರಣವನ್ನ ಕಲುಷಿತಗೊಳಿಸಬೇಕು ಅನ್ನುವ ದುರುದ್ದೇಶ ಇಟ್ಕೊಂಡೇ ಅವತ್ತು ಶ್ರೀಕಾಂತ್ ಪೂಜಾರಿಯನ್ನ ಬಂಧನ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ Congress ಪಕ್ಷದ ರಾಷ್ಟ್ರೀಯ ನಾಯಕರು ಆಮಂತ್ರಣವನ್ನ, ಆಹ್ವಾನವನ್ನ ತಿರಸ್ಕರಿಸುವ ಮೂಲಕ ಅಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿರತಕ್ಕಂಥದ್ದು. ಎಲ್ಲದರಲ್ಲೂ ಕೂಡ ರಾಜಕೀಯವನ್ನ ಮಾಡ್ತಕ್ಕಂಥ Congress ಪಕ್ಷದವರು ಎಲ್ಲಿ ಆಹ್ವಾನವನ್ನ ಸ್ವೀಕಾರ ಮಾಡಿ Ayodhye ಗೆ ಹೋದ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಲ್ಪಸಂಖ್ಯಾತರ ಮನಸ್ಸಿಗೆ ಬೇಸರ ಆಗ್ತದೆ, ಅವರಿಗೆ ದುಃಖ ಆಗ್ತದೆ. ಅಲ್ಪಸಂಖ್ಯಾತರ ದುಃಖ ಆಗ್ಬಿಟ್ರೆ ಅದಕ್ಕಿಂತ ಹೆಚ್ಚು ದುಃಖ ಆಗ್ತಕ್ಕಂಥದ್ದು Congress ಪಕ್ಷದವರಿಗೆ. ಹಾಗಾಗಿ ಈ ರೀತಿ ಒಂದು ದ್ವಂದ್ವ ನಿಲುವಿನಿಂದ ಗೊಂದಲದ ಗೂಡಾಗಿರ್ತಕ್ಕಂಥ Congress ಪಕ್ಷದ ಮತ್ತು Congress ಪಕ್ಷ ಮತ್ತು Congress ಪಕ್ಷದ ಮುಖಂಡರು ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರ ತುಷ್ಟೀಕರಣ ರಾಜಕಾರಣ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ರಾಮಭಕ್ತರ ಮತ್ತು ಹಿಂದೂ ವಿರೋಧಿ ಮನಸ್ಥಿತಿಯನ್ನ ಇವತ್ತು ದೇಶದ ಮುಂದೆ ಮತ್ತು ರಾಜ್ಯದ ಜನರ ಮುಂದೆ ಮತ್ತೊಮ್ಮೆ ವ್ಯಕ್ತ ಆಗಿರ್ತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿ Congress ಪಕ್ಷ, Congress ಪಕ್ಷದ ಮುಖಂಡರ ಈ ನಡವಳಿಕೆ ಸಾಕಷ್ಟು ಟೀಕೆ ಕೂಡ ಒಳಗಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ.